ಒಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ ಈ ರೀತಿಯಾದಂತ ಪರಿಸ್ಥಿತಿ. ಈಗ ಬುರುಡೆ ಕೇಸ್ನಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ನಾಲ್ಕು ತಿಂಗಳಿಂದ ಜೈಲಿನಲ್ಲಿದ್ದಂತ ಚಿನ್ನಯ್ಯ ನವೆಂಬರ್ ಇಪ್ಪತ್ನಾಲ್ಕರಂದು ಷರತ್ತುಬದ್ಧ ಜಾಮೀನು ಮಂಜೂರಾಗುತ್ತೆ. ಒಂದು ಲಕ್ಷ ಬ್ಯಾಂಡ್, ಇಬ್ಬರು ಶ್ಯೂರಿಟಿ, ಹನ್ನೆರಡು ಷರತ್ತು ನೀಡಿದಂತ ಕೋರ್ಟ್. ಜಾಮೀನು ಸಿಕ್ಕರೂ ಕೂಡ ಶ್ಯೂರಿಟಿ ನೀಡಲು ಯಾರೂ ಕೂಡ ಬಂದಿರಲಿಲ್ಲ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಚಿನ್ನಯ್ಯನ ಬಗ್ಗೆ ನಾವು ಹೇಳಲೇಬೇಕಾಗಿರುವಂತದ್ದು ಏನು ಅಂತಂದ್ರೆ, ಈ ಚಿನ್ನಯ್ಯನ ವಿಚಾರ ಅಂತ ಬಂದಾಗ ನವೆಂಬರ್ ಇಪ್ಪತ್ನಾಲ್ಕರಂದು ಷರತ್ತುಬದ್ಧ ಜಾಮೀನು ಮಂಜೂರಾಗ್ಬಿಡುತ್ತೆ. ಆದ್ರೆ ಹೊರಗಡೆ ಬರೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಪಡಬೇಕಾಗುತ್ತೆ. ಸಿಕ್ಕಾಪಟ್ಟೆ ಅಂತಂದ್ರೆ ಸಿಕ್ಕಾಪಟ್ಟೆ ಕಷ್ಟ. ಯಾಕೆ ಅಂತಂದ್ರೆ ಶ್ಯೂರಿಟಿ ಕಟ್ಟೋರು ಯಾರು ಇರ್ಲಿಲ್ಲ ರೀ. ಯಾಕೆ ಅಂತಂದ್ರೆ ಚಿನ್ನಯ್ಯನಿಗೆ ಹಿಂದೆ ಮುಂದೆ ಯಾರಿದ್ರು ಏನ್ ಕತೆನೋ ಆ ಸಮಯದ ಒಂದಿಷ್ಟು ತಲೆ ತುಂಬಿದ್ರಲ್ಲ, ಏ ಏನ್ ಬೇಕಾದ್ರೂ ಕೂಡ ಮಾಡ್ಬೋದು, ನೀನು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದೀಯಾ, ಅದ್ಭುತವಾದಂಥ ಕೇಸ್ ಬಂದಿದ್ಯಾ ಹೊರಗಡೆ, ನೀನು ನೂರಾರು ಶವಗಳನ್ನು ನಾನು ಹೂತಿದ್ದೀನಿ ಅಂತ ನೀನು ಏನು ಹೇಳಿದ್ಯಲ್ಲ ಅದೆಲ್ಲವೂ ಕೂಡ ಹೊರಗಡೆ ಬರಲಿ. ಸೊ ಹಾಗಾಗಿ ಆವಾಗ ತಲೆ ತುಂಬಿದಂಥ ಇವನಿಗೆ, ಧೈರ್ಯ ತುಂಬಿದಂಥ ಇವನಿಗೆ ಇವನ ಮೇಲೆ ಒಂದಿಷ್ಟು ಆರೋಪಗಳು ಬರುತ್ತೆ. ಎಸ್ ಐ ಟಿ ಅಧಿಕಾರಿಗಳು ಇವನು ಸರಿಯಾದಂಥ ಮಾಹಿತಿ ಕೊಡ್ತಾ ಇಲ್ಲ, ಒಂದಿಷ್ಟು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾನೆ ಅಂತ ಕೋರ್ಟ್ಗೆ ಹಾಜರುಪಡಿಸಿದಂಥ ಸಂದರ್ಭದಲ್ಲಿ ಇವನಿಗೆ ಶಿಕ್ಷೆ ಗುರಿ ಆಗ್ತಾರೆ. ಶಿಕ್ಷೆಗೆ ಗುರಿಯಾದಂಥ ಸಂದರ್ಭದಲ್ಲಿ ಶಿವಮೊಗ್ಗದ ಕಾರಾಗೃಹದಲ್ಲಿ ಇರ್ತಾನಲ್ಲ, ಅದಾದ ನಂತರ ಅವನನ್ನ ಜಾಮೀನಿನ ಮೇಲೆ ಹೊರಗಡೆ ಬರೋದಕ್ಕೂ ಕೂಡ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಪರದಾಡುವಂಥ ಪರಿಸ್ಥಿತಿ. ಸರಿಸುಮಾರು ಬುರುಡೆ ಕೇಸ್ನಲ್ಲಿ ನಾಲ್ಕು ತಿಂಗಳಿಂದ ಜೈಲಿನಲ್ಲಿ ಇದ್ದಂಥ ಚಿನ್ನಯ್ಯ, ಒಂದಲ್ಲ ಎರಡಲ್ಲ ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಿಂದ ಇದ್ದಂತಹ ಸಂದರ್ಭದಲ್ಲಿ ನವೆಂಬರ್ ಇಪ್ಪತ್ತನೇ ತಾರೀಕು ಇಪ್ಪತ್ನಾಲ್ಕು ಸ ಇಪ್ಪತ್ನಾಲ್ಕನೇ ತಾರೀಕು ಷರತ್ತುಬದ್ಧ ಜಾಮೀನು ಮಂಜೂರಾಗುತ್ತೆ. ಆ ಮಂಜೂರಾದಂಥ ಸಂದರ್ಭದಲ್ಲಿ ಅವನನ್ನ ಹೊರಗಡೆ ಕರ್ಕೊಂಡ್ಬರ್ಬೇಕು. ಅವನ ಹೌದಪ್ಪ, ಆ ಸಂದರ್ಭದಲ್ಲಿ ನಾವು ಅವನ್ನ ಬೆನ್ನೆಲುಬಾಗಿ ನಿಂತಿದ್ದೀವಿ ಅಲ್ಲ, ಹೆಂಗಾದ್ರೂ ಮಾಡಿ ಅವನನ್ನ ಕರ್ಕೊಂಡ್ಬರ್ಬೋದಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದರೆ ಇದೀಗ ಅವನು ಯಾರೂ ಕೂಡ ಅವನನ್ನ ಜಾಮೀನು ಕೊಟ್ಟು ಕರ್ಕೊಂಡ್ಬರೋದಿಲ್ಲ. ಅವನ ಬೆನ್ನೆಲುಬಾಗಿ ನಿಂತಿದೆ ಅವರ ಹೆಂಡತಿ. ನೋಡಿ, ಈಗ ಹನ್ನೆರಡು ಷರತ್ತುಗಳಿರುತ್ತೆ. ಕೋರ್ಟ್ ಒಂದ್ ಕಡೆ ವಿಧಿಸುತ್ತೆ. ಹನ್ನೆರಡು ಷರತ್ತುಗಳು ಯಾವ್ಯಾವ ಒಂದು ರೀತಿಯಾಗಿ ಆಗಿರ್ಬೋದು. ಸೊ ಜಾಮೀನು ಸಿಕ್ಕಿರುವಂತ ಶ್ಯೂರಿಟಿ ನೀಡಲು ಯಾರೂ ಕೂಡ ಬಂದಿರಲಿಲ್ಲ, ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ. ಸೊ ಶಿವಮೊಗ್ಗ ಜೈಲಿನಿಂದ ಗುರುವಾರ ಬೆಳಗ್ಗೆ ಚಿನ್ನಯ್ಯ ಒಂದಿಷ್ಟು ಬಿಡುಗಡೆ ಆಗಿರುವಂತದ್ದು. ಚಿನ್ನಯ್ಯನ ಪತ್ನಿ ಮಲ್ಲಿಕಾ ನೀಡಿರುವಂತಹ ಒಂದು ಲಕ್ಷ ಬ್ಯಾಂಡ್. ಮಂಗಳೂರಿನ ಪ್ರಧಾನ ಜಿಲ್ಲಾ ಸೆಷನ್ ಕೋರ್ಟ್ನಿಂದ ಜಾಮೀನು ಸಿಗುತ್ತೆ. ಒಂದು ಲಕ್ಷ ಭದ್ರತಾ ಠೇವಣಿ ಮೂಲಕ ಷರತ್ತು ನೀಡಿದಂತ ಕೋರ್ಟ್. ಭದ್ರತಾ ಠೇವಣಿ ವಿಳಂಬ ಹಿನ್ನೆಲೆ ಬಿಡುಗಡೆ ಆಗಿರುವಂತಹ ಒಂದಿಷ್ಟು ಚಿನ್ನಯ್ಯ. ಬುಧವಾರದಂದು ಶಿವಮೊಗ್ಗಕ್ಕೆ ಬಂದಂತ ಲಾಯರ್ ಮಲ್ಲಿಕಾ ಮತ್ತು ಸಹೋದರಿ. ನೋಡಿ, ಈ ಹಿನ್ನೆಲೆ ಗುರುವಾರ ಬೆಳಗ್ಗೆ ಬಿಡುಗಡೆ ಆಗಿರುವಂತ ಚಿನ್ನಯ್ಯ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಅಂತೂ ಇಂತೂ ಚಿನ್ನಯ್ಯ ಬಿಡುಗಡೆ ಆದ. ಸೊ ಶ್ಯೂರಿಟಿ ಯಾರು ಕೊಟ್ಟಿದ್ರು ಅನ್ನುವಂತ ಒಂದಿಷ್ಟು ಚರ್ಚೆ ನಡೀತಾ ಇತ್ತು. ಯಾರು ಕೊಟ್ರಿ ಹಾಗಾದ್ರೆ, ಶ್ಯೂರಿಟಿ ಯಾರು ಕೊಟ್ರು ಯಾರು ಕೊಟ್ರು ಅನ್ನುವಂಥ ಲೆಕ್ಕಾಚಾರ. ಶ್ಯೂರಿಟಿ ಕೊಟ್ಟಿದ್ದು ಯಾರು ಅಲ್ಲ ರೀ, ಅವರ ಮನೆಯವರು. ಇದೀಗ ಒಂದಿಷ್ಟು ಒಂದಿಷ್ಟು ಚರ್ಚೆಗಳು ಆರಂಭ ಆಗಿರುತ್ತೆ.
ಒಂದು ಲಕ್ಷ ಶ್ಯೂರಿಟಿ ಯಾರು ಕೊಟ್ಟರು, ಏನ್ ಕತೆ, ಈ ಒಂದು ಲಕ್ಷ ಹಣ ಎಲ್ಲಿಂದ ಬಂತು? ಯಾಕಂದ್ರೆ ದುಡ್ಕೊಂಡು ತಿನ್ನುವಂಥ ಚಿನ್ನಯ್ಯನ ಹೆಂಡತಿಗೆ ಈ ಹಣ ಕೊಟ್ಟವ್ರು ಯಾರು, ಈ ಹಣವನ್ನ ಯಾರು ಕೊಟ್ಟರು ಅನ್ನುವಂಥ ಚರ್ಚೆ ಕೂಡ ಈಗ ಆರಂಭ ಆಗಿರುತ್ತೆ. ಸಹಜವಾಗಿ ಶ್ಯೂರಿಟಿ ಸಿಕ್ಕಂಥ ಸಂದರ್ಭದಲ್ಲಿ ಬ್ಯಾಂಡ್ ಶ್ಯೂರಿಟಿ ಬ್ಯಾಂಡ್ ಕಟ್ಟಂತ ಸಂದರ್ಭದಲ್ಲಿ ಒಂದಿಷ್ಟು ಈ ಶ್ಯೂರಿಟಿ ಅಂತಂದ್ರೆ ಜಾಮೀನು ಆ ಬಿಡುಗಡೆ ಭಾಗ್ಯ ಸಿಕ್ಕರೂ ಕೂಡ ಜೈಲಿಂದ ಒಂದ್ ಕಡೆ ಕಟ್ಕೋ ಅವನನ್ನ ಕರ್ಕೊಂಬರೋದಕ್ಕೆ ಆಗ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಇದೀಗ ಬಿಡುಗಡೆ ಭಾಗ್ಯ ಸಿಕ್ತಲ್ಲ, ಈ ಬಿಡುಗಡೆ ಭಾಗ್ಯ ಸಿಕ್ಕಂತ ಸಂದರ್ಭದಲ್ಲಿ ಅವ್ರನ್ನ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಏನಪ್ಪಾ ಅಂತಂದ್ರೆ, ಒಂದು ಲಕ್ಷ ಕೊಟ್ರೆ ಯಾರ್ರಿ, ಹಾಗಾದ್ರೆ ಈ ಚಿನ್ನಯ್ಯನಿಗೆ ಒಂದು ಲಕ್ಷ ಕೊಟ್ಟಿದ್ಯಾರು? ಹೀಗೆ ಒಂದಿಷ್ಟು ನೂರಾರು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಸೊ ಹೆಂಗೋ ಕಷ್ಟಪಟ್ಟು ಆ ಕಡೆನೂ ಈ ಕಡೆನೂ ಯಾರ ಹತ್ರನೂ ಸಾಲ ಗೀಲ ಮಾಡ್ಕೊಂಡು ಒಂದಿಷ್ಟು ಒಂದು ಲಕ್ಷ ಹಣ ತಗೊಂಡು ಅವ್ರನ್ನ ಗಂಡನನ್ನು ಬಿಡಿಸ್ಕೊಂಡ್ ಬಂದಿದ್ದಾರೆ. ಇದೇ ಇದೇ ಚಿನ್ನಯ್ಯನಿಗೆ ಬೆಂಬಲವಾಗಿ ನಿಂತವರು, ತಲೆ ತುಂಬಿದವರು ಯಾರಾದ್ರೂ ಒಬ್ಬರಾದ್ರೂ ಬಂದ್ರ? ಯಾರೂ ಕೂಡ ಬರಲಿಲ್ಲ. ಅವನ ಸನಿಯೂ ಕೂಡ ಬರಲಿಲ್ಲ. ಅವನು ಯಾರು ಅನ್ನೋದೇ ನಮ್ಗೆ ಗೊತ್ತಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ವರ್ತಿಸೋದಕ್ಕೆ ಆರಂಭ ಮಾಡಿಬಿಟ್ರು. ಸೊ ಒಂದಿಷ್ಟು ಹೆಸರುಗಳು ಹೇಳ್ತಾನೆ, ಒಂದಿಷ್ಟು ವಿಡಿಯೋಗಳು ಎಪಿಸೋಡ್ ಮೇಲೆ ಎಪಿಸೋಡ್ಗಳು ವಿಡಿಯೋಗಳು ರಿಲೀಸ್ ಆದಂಥ ಸಂದರ್ಭದಲ್ಲಿ ಗಂಡ ಹೆಂಡತಿ ಇದೇ ಮಲ್ಲಿಕಾ ಮತ್ತು ಚಿನ್ನಯ್ಯ ಒಂದಿಷ್ಟು ತಿಮ್ರೋಡಿ ಅವರ ಕೂತ್ಕೊಂಡು ಮಾತಾಡಿದಂಥ ವಿಡಿಯೋಗಳು ಗಮನಿಸಿದ್ವಿ. ಸಾಕಷ್ಟು ವಿಡಿಯೋಗಳು ಒಂದಾದ್ಮೇಲೆ ಒಂದು ಎಪಿಸೋಡ್ಗಳು ಬಂತು. ಅವೆಲ್ಲ ಹೇಳಿದಂಥ ಸಂದರ್ಭದಲ್ಲಿ ಚಿನ್ನಯ್ಯ ಒಂದಿಷ್ಟು ಸಂಕಷ್ಟದಲ್ಲಿದ್ದಾನೆ, ಒಂದಿಷ್ಟು ಅವನನ್ನ ಬೆಂಬಲ ಮಾಡಬೇಕು, ಅವನನ್ನ ಹೊರಗಡೆ ಕರ್ಕೊಂಬರ್ಬೇಕು, ಅವನ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನುವಂಥದ್ದು ಯಾರೂ ಕೂಡ ಮಾತಾಡಲಿಲ್ಲ. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ತಿಮ್ರೋಡಿ ಅವರ ಮುಂದೆ ಸಂಪೂರ್ಣವಾದಂಥ ಮಾಹಿತಿಗಳನ್ನ ಬಿಚ್ಚಿಡುವಂಥ ಕೆಲಸ ಮಾಡ್ದ. Dharmasthala ದಲ್ಲಿ ನಾನು ಎಷ್ಟು ಶವಗಳನ್ನ ಹೂತಿಟ್ಟಿದ್ದೀನಿ, ಎಷ್ಟು ಶವಗಳು ಮಹಿಳೆಯರ ಶವಗಳು ಇತ್ತು, ಎಷ್ಟು ಪುರುಷರ ಶವ ಇತ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ವಿಡಿಯೋಗಳನ್ನ ಅಲ್ಲಿ ಬಿಚ್ಚಿಡುವಂಥ ಕೆಲಸವನ್ನ ಮಾಡ್ತಾನೆ. ಸೊ ಇದು ಗುಪ್ತವಾಗಿ ಯಾರ್ಯಾರು ವಿಡಿಯೋಗಳನ್ನ ಮಾಡ್ಕೋತಾರೆ. ಸೊ ಅದಾದ ನಂತರ ಚಿನ್ನಯ್ಯ ಯಾವ ರೀತಿಯಾದಂಥ ಹೇಳಿಕೆಗಳನ್ನ ಕೊಡ್ತಾರೆ ನೋಡಿ. ಸಂಪೂರ್ಣವಾಗಿ ಉಲ್ಟಾ ಹೊಡೆದ ನಂತರ ಯಾವಾಗ ಚಿನ್ನಯ್ಯನ ಮೇಲೇನೆ ಒಂದಿಷ್ಟು ಚಿನ್ನಯ್ಯ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾನೆ, ಹಾಗೆ ಮಾಡ್ತಾನೆ, ಹೀಗೆ ಮಾಡ್ತಾನೆ ಅನ್ನುವಂಥ ಗೊತ್ತಾಗುತ್ತೆ. ಈಗ ಗೊತ್ತಾಗ್ತಿದ್ದ ಹಾಗೆ ನೋಡಿ, ಇದೀಗ ಐವರ ವಿರುದ್ಧ ಒಂದಿಷ್ಟು ದೂರನ್ನ ದಾಖಲಿಸುವುದು ಒಂದಿಷ್ಟು ಮುಂದಾಗಿರುವಂಥದ್ದು. ಈಗಾಗಲೇ ನನಗೆ ಜೀವ ಬೆದರಿಕೆ ಇದೆ, ನನಗೆ ಹಾಗಾಗ್ತಾ ಇದೆ, ಹೀಗಾಗ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತೊಂದು ಕಡೆ ಈಗ ಚಿನ್ನಯ್ಯನ ಬಂಧನ ಬಳಿಕ ಅಂತರ ಕಾಯ್ದುಕೊಂಡಿರುವಂತಹ ಗ್ಯಾಂಗ್, ಯಾವಾಗ ಚಿನ್ನಯ್ಯ ಅರೆಸ್ಟ್ ಆಗ್ತಾನೆ, ಚಿನ್ನಯ್ಯ ಅರೆಸ್ಟ್ ಆಗ್ತಾ ಇದ್ದಾಗೆ ಯಾರೂ ಕೂಡ ಹತ್ರ ಬರೋದಿಲ್ಲ. ಗ್ಯಾಂಗ್ ಸಂಪೂರ್ಣವಾಗಿ ದೂರ ದೂರ ಆಗೋಗ್ಬಿಡುತ್ತೆ. ಅಂದ್ರೆ ಒಂದು ರೀತಿಯಾಗಿ ನನಗೆ ನೀನು ಗೊತ್ತೇ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಂದ್ರೆ ಅಷ್ಟು ಮೌನಕ್ಕೆ ಶರಣಾಗ್ಬಿಡ್ತಾರೆ. ನೋಡಿ, ಚಿನ್ನಯ್ಯ ಬಂಧನ ಬಳಿಕ ಅಂತರ ಕಾಯ್ದುಕೊಂಡಂತ ಗ್ಯಾಂಗ್, ಚಿನ್ನಯ್ಯ ಬಿಡುಗಡೆಯಿಂದ ಗ್ಯಾಂಗ್ ಮತ್ತೆ ಸಂಕಷ್ಟ. ಜೈಲಿನಲ್ಲಿ ಮೌನಕ್ಕೆ ಶರಣಾಗಿದ್ದಂತ ದೂರುದಾರ ಚಿನ್ನಯ್ಯ ಜೈಲಿನಿಂದ ಬಿಡುಗಡೆ ಬಳಿಕ ಪ್ರಕರಣಕ್ಕೆ ಮತ್ತೊಂದು ತಿರುವನ್ನ ಕೊಟ್ಟರು ಕೂಡಬಹುದು. ಹಾಗಾದ್ರೆ ಬುರುಡೆ ಗ್ಯಾಂಗ್ಗೆ ಕಾದಿದ್ಯಾ ಸಂಕಷ್ಟ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಏನಾದ್ರೂ ಈಗ ಚಿನ್ನಯ್ಯ ಹೊರಗಡೆ ಬರ್ತಿದ್ದ ಹಾಗೆ ಒಂದಿಷ್ಟು ಜನರಿಗೆ ಡವ ಡವ ಅಂತೂ ಶುರುವಾಗ್ಬಿಟ್ಟಿರುತ್ತೆ, ಒಂದಿಷ್ಟು ಭಯ ಅಂತೂ ಶುರುವಾಗ್ಬಿಟ್ಟಿರುತ್ತೆ. ಸೊ ಇಷ್ಟು ದಿನಗಳ ಕಾಲ ಮೌನವಾಗಿದ್ದಂತ ಚಿನ್ನಯ್ಯ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಈಗ ಬಿಡುಗಡೆ ಆಗ್ಬಿಟ್ಟಿದ್ದಾನೆ. ಬಿಡುಗಡೆ ಆಗ್ತಾ ಇದ್ದ ಹಾಗೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಚಿನ್ನಯ್ಯ ಬಿಡುಗಡೆಯಿಂದ ಗ್ಯಾಂಗ್ಗೆ ಮತ್ತೊಂದು ಸಂಕಷ್ಟ ಎದುರಾದ್ರೂ ಎದುರಾಗಬಹುದು. ಸೊ ಹಾಗಾದ್ರೆ ಜೈಲಿನಲ್ಲಿ ಶರಣಾಗಿದ್ದಂತ ದೂರುದಾರ ಚಿನ್ನಯ್ಯ ಅಂತಂದ್ರೆ ಜೈಲಿನಲ್ಲಿ ಹೆಂಗಾಗೋಗ್ಬಿಟ್ಟಿದ್ದು ಅಂತಂದ್ರೆ, ನಾನು ನಂಬಿದಂತ ಜನ, ನಾನು ನಂಬಿದಂಥವ್ರು, ನಾನು ಏನೇನು ಹೇಳಬೇಕಾಗಿತ್ತು ಅವ್ರ ಮುಂದೆ ಎಲ್ಲವೂ ಕೂಡ ಹೇಳ್ಬಿಟ್ಟಿದ್ದೆ, ಆದ್ರೆ ಅವರೇ ನನಗೆ ಸಾಥ್ ಕೊಡ್ಲಿಲ್ಲಲ್ಲ ಅನ್ನುವಂಥ ಒಂದಿಷ್ಟು ಮೌನಕ್ಕೆ ಶರಣಾಗ್ಬಿಟ್ಟಿದ್ದರು ಅನ್ನುವಂಥ ಲೆಕ್ಕಾಚಾರ. ಸೊ ಒಂದು ಕಡೆ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ನಾವು ಯಾರೇ ಏನೇ ಮಾಡಿದ್ರು ಕೂಡ, ನಾವು ಎಷ್ಟೇ ಹೆಲ್ಪ್ ಮಾಡಿದ್ರು ಕೂಡ ಇದು ಕಲಿಯುಗ ಅಂತ ಹೇಳ್ತಾರೆ. ಸೊ ನೀನು ಎಷ್ಟು ಯಾರಿಗೆ ಎಂಥ, ಯಾಕೆಂತಂದ್ರೆ ಧರ್ಮಸ್ಥಳ ಪ್ರಕರಣ ಅಂತ ಬಂದಾಗ, ಈ ಕೇಸ್ ಅಂತ ಬಂದಾಗ ಭಾಳ ಸೂಕ್ಷ್ಮವಾದಂಥ ಕೇಸು, ಭಾರಿ ಬೇರೆ ರೀತಿಯಾದಂಥ ಹ್ಯಾಂಡಲ್ ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ರೆಡಿ ಆಗಿರ್ತಾರೆ. ಸೊ ಹೀಗಿರ್ಬೇಕಾದಂಥ ಸಂದರ್ಭದಲ್ಲಿ ಚಿನ್ನಯ್ಯನನ್ನ ಉಬ್ಬಿಸಿ ನೀನ್ ಮಾಡ್ತೀಯಾ, ನೀನ್ ಮಾಡು, ನೀನು ಒಳ್ಳೇದು ಮಾಡ್ತಾ ಇದೀಯಾ, ಪಾಪ ಪ್ರಜ್ಞೆಯಿಂದ ನೀನು ಹೊರಗಡೆ ಬಂದಿದೀಯಾ, ಈ ಬುರುಡೆಗಳನ್ನ ತುಂಬರುವಂಥ ಕೆಲಸ ಮಾಡಿದೀಯಾ, ಈ ಕೇಸ್ಗೆ ಒಂದು ರೀತಿಯಾಗಿ ಅಂತಂದ್ರೆ ಕಂಪ್ಲೀಟ್ ಆಗಿ ಒಂದಿಷ್ಟು ಅವನ ಬ್ರೈನ್ ವಾಶ್ ಮಾಡಿ ನೀನು ಹಾಗೆ ಹೀಗೆ ಅಂತ ಉಬ್ಬಿಸಿ, ಅದಾದ ನಂತರ ಇವನಿಂದ ಒಂದಿಷ್ಟು ಬುರುಡೆ ತಂದು ಇದು ಯಾವುದೋ ಲ್ಯಾಬಿಂದ ತಂದಿರುವಂಥ ಬುರುಡೆ ಅನ್ನುವಂಥ ಆರೋಪಗಳು, ಆ ಕಾಡಲ್ಲಿ ಬಿಸಾಕಿ ಅದನ್ನು ವಿಡಿಯೋ ಮಾಡಿ, ಅದು ಕೇರಳದ ಯಾವುದೋ ಒಂದು ಮಲಯಾಳಂ ಚಾನಲ್ನಲ್ಲಿ ಪ್ಲೇ ಮಾಡಿಸಿ ಅವನು ಯಾರೋ ವಿಡಿಯೋ ಮಾಡಿ ಎಲ್ಲ ಯೂಟ್ಯೂಬರ್ಗಳ ವಿಚಾರಣೆ ಆಯಿತು, ಏನು ನಿಮಗೆ ಏನು ಸಂಬಂಧ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಹಾಗೆ ಎಲ್ಲವೂ ಕೂಡ ಅಂತಂದ್ರೆ ಸಂಪೂರ್ಣವಾಗಿ ಗಮನಿಸ್ತಾ ಹೋದ್ರೆ ಸರಿಸುಮಾರು ಎರಡು ವರ್ಷಗಳ ಕಾಲ ನಿರಂತರವಾಗಿ ಒಂದು ರೀತಿಯಾದಂಥ ಷಡ್ಯಂತ್ರವನ್ನು ರೂಪಿಸಬೇಕು, ಷಡ್ಯಂತ್ರ ಯಾವ ರೀತಿಯಾಗಿ ಮಾಡಬೇಕು, ಧರ್ಮಸ್ಥಳ ಕೇಸ್ಗೆ ಯಾವ ರೀತಿಯಾದಂಥ ಟ್ವಿಸ್ಟ್ ಅನ್ನ ಕೊಡಬೇಕು. ಯಾಕಂದ್ರೆ ಈ ಹಿಂದೆ ಇರುವಂಥ ಕೇಸ್ಗಳಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಕ್ಕಿಲ್ಲ, ಅಟ್ಲೀಸ್ಟ್ ಹಿಂಗಾದ್ರೂ ಕೂಡ ನ್ಯಾಯ ಸಿಗಬೇಕು ಅನ್ನುವಂಥ ಮನಸ್ಥಿತಿ ಇದ್ರೆ ಆದ್ರೆ ಓಕೆ. ಆದ್ರೆ ಅದನ್ನ ಬಿಟ್ಬಿಟ್ಟು ಇಲ್ಲ ಒಂದಿಷ್ಟು ಬೇರೆ ರೀತಿಯಾದಂಥ ತಿರುವನ್ನ ಪಡೆದುಕೊಳ್ಬೇಕು, ಬೇರೆ ರೀತಿಯಾದಂಥ ಮನಸ್ಥಿತಿಯಲ್ಲಿ ಇದ್ದಿದ್ರೆ ಜನ ಯಾವುದಕ್ಕೂ ಕೂಡ ಇಲ್ಲಿ ಸೊಪ್ಪು ಹಾಕೋದಿಲ್ಲ, ಜನ ಯಾವುದಕ್ಕೂ ಕೂಡ ನಂಬಿಕೆ ಇರೋದಿಲ್ಲ. ನೋಡಿ, ಇದೇ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ತಿಮ್ರೋಡ್ಡಿ ಅವರ ಮೇಲೆ ಒಂದಿಷ್ಟು ನಂಬಿಕೆ ಇತ್ತು, ಬಹಳಷ್ಟು ಭರವಸೆಗಳಿತ್ತು. ಯಾವಾಗ ಅಂತಂದ್ರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಬಹಳಷ್ಟು ಅದ್ಭುತವಾಗಿ ಹೋರಾಟ ಮಾಡಿದ್ರಿ, ಬಹಳ ಅದ್ಭುತವಾದಂಥ ಹೋರಾಟ. ಹೌದು, ನಿಜವಾಗ್ಲೂ ಕೂಡ ಈಗಲೂ ಕೂಡ ನಾವು ಹೇಳ್ತಾ ಇರುವಂಥದ್ದು ಒಂದೇ ಒಂದು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಆ ಕುಟುಂಬ ಕಾಯ್ತಾ ಇರುವಂಥದ್ದು ಇದಕ್ಕೆ ನ್ಯಾಯಕ್ಕಾಗಿ. ಅಲ್ಲಿ ಆಗಿರುವಂಥ ಒಂದು ಘಟನೆಗೆ ಸೌಜನ್ಯನ ಕೊಂದದ್ದವ್ರು ಯಾರು, ಅತ್ಯಾಚಾರ ಮಾಡಿದವರು ಯಾರು, ಅವರಿಗೆಲ್ಲರಿಗೂ ಕೂಡ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮದು ಆಸೆ ಇದೆ. ಆದರೆ ಆ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಈಗಲೂ ಕೂಡ ನಮಗೆ ಹೆಮ್ಮೆ ಅನಿಸ್ತಾ ಇರುವಂಥದ್ದು ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ತಿಮರೋಡಿ ಅವರು ಆಗಿರ್ಬೋದು. ಯಾಕೆ ಅಂತಂದ್ರೆ ಆ ಹೋರಾಟಕ್ಕೆ ಒಂದಿಷ್ಟು ತಿರುವನ್ನ ಕೊಡುವಂತ ಕೆಲಸ ಮಾಡ್ತಾರೆ. ಇಡೀ ಕರ್ನಾಟಕದಾದ್ಯಂತ ಒಂದಿಷ್ಟು ಸೌಜನ್ಯ ಪರ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ತಾರೆ, ಸೌಜನ್ಯ ವೇದಿಕೆಯನ್ನ ಸೃಷ್ಟಿ ಮಾಡ್ತಾರೆ. ಹೌದು, ನ್ಯಾಯ ಸಿಗ್ಲೇ ಸಿಗಲೇಬೇಕು ಅನ್ನುವಂಥದ್ದು ಜನ ಆಂದೋಲನ ಒಂದ್ ಕಡೆ ರೆಡಿ ಮಾಡ್ತಾರೆ.
ಹೌದ್ರಿ, ಬಹಳಷ್ಟು ಒಂದು ಕಡೆ ಹೆಮ್ಮೆ ಅನಿಸುತ್ತೆ. ಯಾವುದೇ ನಮ್ಮ ದೇಶದಲ್ಲಿ ಹೆಣ್ಣು ಮಗಳಿಗೆ ಒಂದಿಷ್ಟು ನ್ಯಾಯ ಸಿಗಲೇಬೇಕು, ಅವಳಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ನ್ಯಾಯ ಸಿಗಲೇಬೇಕು. ಯಾಕೆ ಅಂತಂದರೆ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಅಕ್ಕ ತಂಗಿ ಅಂತ ಇರ್ತಾರೆ, ಎಲ್ರಿಗೂ ಕೂಡ ಆ ನೋವು ಆಗೇ ಆಗುತ್ತೆ. ಯಾಕಂದರೆ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಆ ಕುಟುಂಬ ಸೌಜನ್ಯಳಿಗಾಗಿ ಕಣ್ಣೀರಿಡುವಂಥ ಕೆಲಸವನ್ನ ಮಾಡ್ತು, ನ್ಯಾಯಕ್ಕಾಗಿ ಪರದಾಡ್ತ್ರಿ, ನ್ಯಾಯಕ್ಕಾಗಿ ಪರಿ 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 ಪರದಾಡ್ತು. ನಮಗೆ ನ್ಯಾಯ ಬಿಡಬೇಕು, ನ್ಯಾಯ ಸಿಗಬೇಕು ಸ್ವಾಮಿ, ನಮಗೆ ನ್ಯಾಯ ಸಿಗಬೇಕು. ಈ ಮಾಡಿದ್ದಂಥ ಈ ಅತ್ಯಾಚಾರವನ್ನ ಮಾಡಿದವರು, ನನ್ನ ಮಗಳನ್ನ ಕೊಂದಿದ್ದವರನ್ನ ಅವರನ್ನ ಶಿಕ್ಷೆ ಆಗಲೇಬೇಕು ಅಂತ ಪಣ ತೊಟ್ಟಿದ್ರು. ಆದರೆ ಇದೇ ಬಿ ಜೆ ಪಿ ನಾಯಕರು ಇದ್ದಂಥ ಸಂದರ್ಭದಲ್ಲಿ, ಕಾಂಗ್ರೆಸ್ ನಾಯಕರು ಇದ್ದಂಥ ಸಂದರ್ಭದಲ್ಲಿ ಅದೇನು ನ್ಯಾಯ ಕೊಡಿಸುವಂಥ ಕೆಲಸ ಮಾಡಿದ್ರು ಗೊತ್ತಿಲ್ಲ. ಯಾರೂ ಕೂಡ ಯಾವುದೇ ಪಕ್ಷದ ನಾಯಕರಾಗಿರ್ಬೋದು, ಆ ಸೌಜನ್ಯಳಿಗೆ ಮಾತ್ರ ನ್ಯಾಯ ಕೊಡಿಸೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರ ಆದರು ಅನ್ನುವಂಥದ್ದು ಇದೀಗ ಎದ್ದು ಕಾಣ್ತಾ ಇದೆ. ಹೌದು, ಈ ಬಾರಿ ಒಂದು ಕಡೆ ಸರ್ಕಾರ ಒಂದು ಕಡೆ ಎಸ್ ಐ ಟಿ ರಚನೆ ಮಾಡ್ತು. ಚಿನ್ನಯ್ಯ ಕೇಸ್ನಿಂದಾಗಿ ಆದರೂ ಕೂಡ ಒಂದಿಷ್ಟು ನ್ಯಾಯ ಸಿಗಬಹುದು, ಅಲ್ಲಿರುವಂಥ ಪ್ರಕರಣಗಳಿಗೆ ಒಂದಿಷ್ಟು ತಿರುವನ್ನ ಸಿಗಬಹುದು. ಅದೆಷ್ಟು ಅನಾಥ ಶವಗಳು ಒಂದು ಕಡೆ ಹೂಳಿದ್ದಾನೆ ಅಂತ ಏನು ಹೇಳಿದ್ನಲ್ಲ ಈ ಚಿನ್ನಯ್ಯ, ಆ ನೇತ್ರಾವತಿ ಸ್ನಾನಘಟ್ಟದ ಹತ್ರ, ಕಲ್ಲೇರಿ ಗುಡ್ಡದ ಹತ್ರ, ಬಂಗ್ಲೆ ಗುಡ್ಡದಲ್ಲಿ, ಬಾಹುಬಲಿ ಬೆಟ್ಟದಲ್ಲಿ ನೂರಾರು ಶವಗಳನ್ನು ಹೂತಿದ್ದೀನಿ ಹದಿಮೂರನೇ ಪ್ಲೇಸ್ನಲ್ಲಿ ಅಂತಂದ್ರೆ ಸರಿಸುಮಾರು ಆ ನದಿ ತಟದಲ್ಲೂ ಕೂಡ ನಾನು ಆ ಸರಿ ಎಂಟರಿಂದ ಒಂಬತ್ತು ಶವಗಳನ್ನು ಹೂತಿದ್ದೀನಿ. ಆ ಶವಗಳಾದ್ರೂ ಯಾರ್ದು? ಈಗ ನಿಜವಾಗ್ಲೂ ಸಾಕಷ್ಟು ಜನ ಒಂದು ರೀತಿಯಾದಂಥ ಆರೋಪಗಳು ಬರ್ತಾ ಇತ್ತು. ನೋಡಿ, ನನ್ನ ಮಗಳು ಕಾಣೆ ಆಗಿದ್ದಾಳೆ, ನನ್ನ ಮಗ ಕಾಣೆ ಆಗಿದ್ದಾನೆ, ನಮ್ಮಪ್ಪ ಕಾಣೆ ಆಗಿದ್ದಾನೆ, ನಮ್ಮ ತಂದೆ ಕಾಣೆ ಆಗಿದ್ದಾನೆ, ನಮ್ಮ ತಾಯಿ ಕಾಣೆ ಆಗಿದ್ದಾಳೆ, ಧರ್ಮಸ್ಥಳಕ್ಕೆ ಹೋದವರು ವಾಪಸ್ ಬರಲೇ ಇಲ್ಲ, ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಸೊ ಈ ಎಲ್ಲ ಆರೋಪಗಳಿಗೆ ಒಂದು ರೀತಿಯಾದಂಥ ಫುಲ್ ಸ್ಟಾಪ್ ಅನ್ನ ಇಡಬೇಕು. ಈ ಎಲ್ಲ ಆರೋಪಗಳಿಗೆ ಒಂದು ರೀತಿಯಾದಂಥ ಸತ್ಯಾಸತ್ಯತೆ ಏನಿದೆ, ಅಲ್ಲಿ ನಿಜವಾಗ್ಲೂ ಕೂಡ ಈ ರೀತಿಯಾದಂಥ ಕೇಸ್ಗಳು ಆಗಿದೆಯಾ ಅನ್ನುವಂಥ ಕಾರಣದಿಂದಾಗಿ ಎಸ್ ಐ ಟಿಯನ್ನ ರಚನೆ ಮಾಡುತ್ತೆ ಸರ್ಕಾರ. ಎಸ್ ಐ ಟಿಯನ್ನ ರಚನೆ ಮಾಡಿದಂಥ ಸಂದರ್ಭದಲ್ಲಿ ರಾತ್ರೋರಾತ್ರಿ ಎಸ್ ಐ ಟಿ ಅಧಿಕಾರಿಗಳು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳ ಠಾಣೆಗೆ ಎಂಟ್ರಿಯನ್ನು ಕೊಡ್ತಾರೆ. ಸೊ ಧರ್ಮಸ್ಥಳದಲ್ಲಿ ಎಷ್ಟೆಲ್ಲ ಕೇಸ್ಗಳು ದಾಖಲಾಗಿದೆ, ಮಿಸ್ಸಿಂಗ್ ಕೇಸ್ಗಳು ಎಷ್ಟು ದಾಖಲಾಗಿದೆ, ಅಲ್ಲಿ ಅನಾಥ ಶವಗಳು ಅಂತ ಎಷ್ಟು ಕೇಸ್ಗಳು ದಾಖಲಾಗಿದೆ, ಸೊ ನಿಜವಾಗ್ಲೂ ಅಲ್ಲಿ ಕೊಲೆ ಆಗಿರುವಂಥ ಕೇಸ್ಗಳು ಎಷ್ಟು ದಾಖಲಾಗಿದೆ, ಅತ್ಯಾಚಾರ ಆಗಿದೆ ಅನ್ನುವಂಥ ಕೇಸ್ಗಳು ಎಷ್ಟು ದಾಖಲಾಗಿದೆ ಅನ್ನುವಂಥದ್ದು ಸಂ ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಎಲ್ಲ ತೆಗೆದುಕೊಳ್ತಾರೆ. ಸೊ ಅದರ ಜೊತೆಗೆ ಅಲ್ಲಿರುವಂಥ ಗ್ರಾಮ ಪಂಚಾಯತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರುವಂಥ ಒಂದಿಷ್ಟು ಘಟನೆಗಳಾಗಿರ್ಬೋದು, ಆರೋಗ್ಯ ಇಲಾಖೆ ಏನಿದೆ ಅಲ್ಲಿರುವಂಥ ಒಂದಿಷ್ಟು ಪೋಸ್ಟ್ ಮಾರ್ಟಮ್ ಯಾ ಆ ಸಮ ಆ ಸಂದರ್ಭದಲ್ಲಿ ಯಾರ್ಯಾರು ಮಾಡಿದ್ರು, ಡಾಕ್ಟರ್ಗಳಾಗಿರ್ಬೋದು, ನರ್ಸ್ ಆಗಿರ್ಬೋದು, ಆ ಸಂದರ್ಭದಲ್ಲಿ ಇದ್ದಂಥ ಅಧಿಕಾರಿಗಳು ಯಾರು, ಅದವರೆಲ್ಲರ ಡೀಟೇಲ್ಸನ್ನು ತೆಗೆದುಕೊಳ್ತಾರೆ. ಸೊ ಕಂಪ್ಲೀಟ್ ಆಗಿ ಸರಿಸುಮಾರು ಏನಪ್ಪಾ ಅಂತಂದರೆ ಮೂರು ತಿಂಗಳುಗಳ ಕಾಲ, ಸರಿಸುಮಾರು ಮೂರು ತಿಂಗಳುಗಳ ಕಾಲ ಅಧಿಕಾರಿಗಳು ಬಹಳಷ್ಟು ಅಲ್ಲಿ ಕೆಲಸಗಳನ್ನು ಮಾಡ್ತಾರೆ. ಈ ರೀತಿ ಇನ್ ಕೇಸ್ ಇದು ಸರಿ ಹೋಗೋದಿಲ್ಲ, ಯಾಕಂದರೆ ಬೇರೆ ಬೇರೆ ರೂಟ್ಗಳಲ್ಲೂ ಕೂಡ ಒಂದಿಷ್ಟು ಪ್ಲಾನನ್ನು ಮಾಡ್ತಾರೆ ಎಸ್ ಐ ಟಿ ಅಧಿಕಾರಿಗಳು. ಚಿನ್ನಯ್ಯ ಯಾವ್ಯಾವ ಪ್ಲೇಸ್ಗಳು ಹೇಳ್ತಾನೆ ಅಲ್ಲೆಲ್ಲ ಕೂಡ ಅಗೆಯುವಂಥ ಕೆಲಸ ಮಾಡ್ತಾರೆ. ಆದರೆ ಎಲ್ಲೂ ಕೂಡ ಒಂದಿಷ್ಟು ಮೂಳೆಗಳು ಸಿಗೋದಿಲ್ಲ. ಆದರೆ ಈ ಐದನೇ ಪಾಯಿಂಟು ಮತ್ತು ಆರನೇ ಪಾಯಿಂಟ್ಗಳಲ್ಲಿ ಒಂದಿಷ್ಟು ಇಪ್ಪತ್ತಾರು ಮೂಳೆಗಳು ಸಿಗುತ್ತೆ ಅನ್ನುವಂಥದ್ದು. ಅದಾದ ನಂತರ ವಿಠಲ್ ಗೌಡರನ್ನ ವಿಚಾರಣೆ ಮಾಡ್ತಾರೆ. ವಿಠಲ್ ಗೌಡ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಸೌಜನ್ಯ ಅವರ ಮಾವ ಅವರು ಕೂಡ ಒಂದಿಷ್ಟು ಪ್ಲೇಸ್ಗಳನ್ನು ತೋರಿಸ್ತಾರೆ, ಅಲ್ಲಿ ಒಂದಿಷ್ಟು ಬುಡೆಗಳು ಸಿಗುತ್ತೆ ಅನ್ನುವಂಥ ಮಾತುಗಳು. ಅದಾದ ನಂತರ ಚಿನ್ನಯ್ಯ ಆಯಿತು, ಒಂದು ಕಡೆ ಟಿ ಜಯಂತನನ್ನ, ಯಾಕಂದ್ರೆ ಟಿ ಜಯಂತು ಕೂಡ ಒಂದು ಕಡೆ ದೂರನ್ನು ಕೊಡ್ತಾರೆ. ಸೊ ಇಲ್ಲಿ ದೂರುಗಳ ಮೇಲೆ ದೂರುಗಳು ಎಸ್ ಐ ಟಿ ಅಧಿಕಾರಿಗಳಿಗೆ ಬರ್ತಾನೆ ಹೋಗುತ್ತೆ. ಸೌಜನ್ಯ ತಾಯಿಯು ಕೂಡ ಒಂದಿಷ್ಟು ದೂರುಗಳನ್ನು ಕೊಡ್ತಾರೆ, ನನ್ನ ಮಗಳ ಕೇಸ್ ಕೂಡ ಮತ್ತೆ ರೀ ಓಪನ್ ಆಗಬೇಕು, ಸೌಜನ್ಯ ಕೇಸ್ ಕೂಡ ಮತ್ತೆ ರೀ ಓಪನ್ ಆಗಬೇಕು, ವೇದವಲ್ಲಿ ಕೇಸು ಕೂಡ ಮತ್ತೆ ರೀ ಓಪನ್ ಆಗಬೇಕು, ಪದ್ಮಲತಾ ಕೇಸು ಕೂಡ ಮತ್ತೆ ರೀ ಓಪನ್ ಆಗಬೇಕು ಅನ್ನುವಂಥದ್ದು ಎಸ್ ಐ ಟಿ ಅಧಿಕಾರಿಗಳಿಗೆ ಹೆಂಗಾಗೋಗ್ಬಿಡುತ್ತೆ ಅಂತಂದ್ರೆ ಕೇಸ್ಗಳ ಮೇಲೆ ಕೇಸ್ಗಳು ಬರ್ತಾನೆ ಹೋಗುತ್ತೆ. ಒಂದು ಕಡೆ ಸರ್ಕಾರವು ಕೂಡ ಇಲ್ಲಿ ಆಯೋಜನೆ ಮಾಡಿರುವಂಥದ್ದು ಏನು ಅಂತಂದ್ರೆ, ಇಲ್ಲಿ ನೂರಾರು ಶವಗಳನ್ನ ಹೂತಿದ್ದೀನಿ ಅನ್ನುವಂಥ ಕಾರಣದಿಂದಾಗಿ ಚಿನ್ನಯ್ಯ ಒಂದಿಷ್ಟು ಹೇಳಿದ್ದಾನೆ ಅನ್ನುವಂಥ ಕಾರಣದಿಂದಾಗಿ ಆ ಚಿನ್ನಯ್ಯನ ಬಗ್ಗೆ ಒಂದಿಷ್ಟು ವಿಚಾರಣೆ ಆಗ್ತಾ ಇರುತ್ತೆ. ಸರ್ಕಾರವು ಕೂಡ ಮಾಡಬೇಕಾ ಬೇಡವಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರುತ್ತೆ. ನೋಡಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ಎಲ್ಲಿಗೆ ಹೋಗ್ಬಿಟ್ಟಿದೆ ಅಂತಂದ್ರೆ ಹಂಗೋ ಹಿಂಗೋ ಮಾಡಿ ಇಲ್ಲಿವರೆಗೂ ಕೂಡ ತಳ್ಳಿಬಿಟ್ಟಿದ್ದಾರೆ. ಅದೇನು ಮಾಡಬೇಕು ಅನ್ನುವಂಥದ್ದು ಅವರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಅಥವಾ ಈಗ ಚಿನ್ನಯ್ಯನಿಗೆ ಹೊರಗಡೆ ಬಂದುಬಿಟ್ಟಿದ್ದಾನೆ, ಚಿನ್ನಯ್ಯ ಹೊರಗಡೆ ಬರ್ತಿದ್ದ ಹಾಗೆ ಒಂದು ಕಡೆ ಈ ಗ್ಯಾಂಗ್ಗೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ನಾವು ಇಷ್ಟು ದಿನಗಳ ಕಾಲ ಶಾಂತವಾಗಿದ್ದೀವಪ್ಪ, ಈಗ ಚಿನ್ನಯ್ಯ ಹೊರಗಡೆ ಬಂದುಬಿಟ್ಟಿದ್ದಾನೆ, ಚಿನ್ನಯ್ಯ ಹೊರಗಡೆ ಬರ್ತಿದ್ದಾಗೆ ಎಲ್ಲಿ ನಮ್ಮ ಹೆಸರುಗಳನ್ನ ಪ್ರಸ್ತಾಪ ಮಾಡ್ತಾನೋ ಏನು ಕತೆನೋ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಹಾಗಾದ್ರೆ ಈ ಬುರುಡೆ ಗ್ಯಾಂಗ್ಗೆ ನಿಜವಾಗ್ಲೂ ಕೂಡ ಸಂಕಷ್ಟ ಕಾದಿದೆಯಾ ಅನ್ನುವಂಥ ಒಂದು